ಈಗ ನಾವು ದೊಡ್ಡದಾಗಿ ಒಂದು ಅತ್ತಿಬೆಲೆ ಟೋಲ್ ಹತ್ರ ಲಾಸ್ಟ್ ಬಾರ್ಡ್ರ್ ಹತ್ರ ಬಿರಿಯಾನಿ ಸ್ಟಾರ್ಟ್ ಮಾಡಿದ್ದೀವಿ. ಭಾನುವಾರ ಓಪನ್ ಇದೆ, ಹತ್ತೊಂಬತ್ತನೇ ತಾರೀಕು. ಎಲ್ಲ ಬನ್ನಿ, ಬೆಳಗ್ಗೆ ಮೂರು ಗಂಟೆಗೆ ಸ್ಟಾರ್ಟ್ ಇರುತ್ತೆ. Offer mutton biryani, chicken biryani, buy two get one. ನಾಟಿ ಕೋಳಿ, ನಾಟಿ ಕೋಳಿ ಬಿರಿಯಾನಿ ಪ್ರತಿಯೊಂದು ಐಟಮ್ ಸಿಗುತ್ತೆ. ನಮ್ಮ ಹತ್ರ ಟೋಟಲ್ ಇರೋದು ಐಟಮು ಇಪ್ಪತ್ತ್ಮೂರು ಐಟಮ್ ಅಷ್ಟೇ.
Bengaluru ಹೊರವಲಯದ ಆನೇಕಲ್ ತಾಲೂಕಿನ ಹೊಸೂರು ರಸ್ತೆಯಲ್ಲಿರುವಂತಹ ಅತ್ತಿಬೆಲೆ ಟೋಲ್ಗೆ ಹೊಂದಿಕೊಂಡಿರುವಂತಲ್ಲಿ ಅತ್ತಿಬೆಲೆ ದಮ್ ಬಿರಿಯಾನಿ ಆರಂಭವಾಗ್ತಾ ಇದೆ. ಬಗೆ ಬಗೆಯ ನಾನ್ ವೆಜಿಟೇರಿಯನ್ ಹೋಟೆಲ್ ಈ ಅತ್ತಿಬೆಲೆ ದಮ್ ಬಿರಿಯಾನಿ ನಾಟಿ ಸ್ಟೈಲ್ ಅಲ್ಲಿ ಯಾವುದೇ ಟೇಸ್ಟಿಂಗ್ ಪೌಡರ್ ಗಳನ್ನ ಬಳಸದೆ ಈ ಒಂದು ಅತ್ತಿಬೆಲೆ ದಮ್ ಬಿರಿಯಾನಿ ಇದೇ ಭಾನುವಾರ ಹತ್ತೊಂಬತ್ತರಿಂದ ನವೀನ್ ರೆಡ್ಡಿ ನೇತೃತ್ವದಲ್ಲಿ ಆರಂಭಗೊಳ್ತಾ ಇದೆ. ಈಗಾಗಲೇ ದಮ್ ಬಿರಿಯಾನಿಗೆ ಬೇಕಾಗುವಂತ ಮಸಾಲಾ ಸಪ್ಲೈ ಮಾಡ್ತಾ ಇದ್ದಂತ ನವೀನ್ ರೆಡ್ಡಿ ತಮ್ಮದೇ ಒಂದು ಹೋಟೆಲ್ ಅನ್ನ ಅತ್ಯಾಧುನಿಕವಾಗಿ ಆರಂಭಿಸ್ತಾ ಇದ್ದಾರೆ. ಇದು ಸೆಲ್ಫ್ ಸರ್ವಿಸ್ ಹೋಟೆಲ್ ಆಗಿದೆ. ಮುಂಜಾನೆ ಮೂರುವರೆಗೆ ಆರಂಭವಾಗುತ್ತದೆ. ಇಪ್ಪತ್ತ್ ಮೂರು ಬಗೆ ಬಗೆಯ ನಾನ್ ವೆಜ್ ಐಟಮ್ಸ್ ಸಿಗುತ್ತೆ. ಕಾಲ್ soup, mutton biryani, chicken biryani, kurma, ಹಾಗೆಯೇ ಬೋಟಿ ಫ್ರೈ ಮುಂತಾದವು ಈ ಒಂದು ಅತ್ತಿಬೆಲೆ ದಮ್ ಬಿರಿಯಾನಿಯಲ್ಲಿ ಇದೇ ಭಾನುವಾರ ಹತ್ತೊಂಬತ್ತರಂದು ಬೆಳಿಗ್ಗೆ ಮೂರು ಮೂವತ್ತಕ್ಕೆ ಆರಂಭವಾಗುತ್ತದೆ. ನೀವೆಲ್ಲೋ ದೂರದ ಊರುಗಳಿಗೆ ಹೋಗ್ಬೇಕಾಗಿಲ್ಲ, ಜಸ್ಟ್ ಅತ್ತಿಬೆಲೆ ಟೋಲ್ಗೆ ಸಮೀಪ ಬಂದ್ರೆ ಸಾಕು, ನಿಮಗೆ ಅತ್ತಿಬೆಲೆ ದಮ್ ಬಿರಿಯಾನಿ ಸಿಗುತ್ತೆ. ಇಲ್ಲಿ buy two get one offer ಕೂಡ ಭಾನುವಾರ ಇದೆ. ಇಂದೇ ನಿಮ್ಮ ಹೆಸರನ್ನ ನಮೂದಿಸಿಕೊಳ್ಳಿ. ಈ ಒಂದು ಅತ್ತಿಬೆಲೆ ದಮ್ ಬಿರಿಯಾನಿ ಬಗ್ಗೆ ಹೆಚ್ಚಿನ ವಿವರಣೆಗಳು ಬೇಕು ಅಂದ್ರೆ ಮೇಲಿನ ಈ ಒಂದು ಫೋನ್ಗೆ ಕರೆ ಮಾಡಬಹುದು. ಈ ಒಂದು ಅತ್ತಿಬೆಲೆ ದಮ್ ಬಿರಿಯಾನಿಯ ಇನ್ನರ್ ಆಂಬಿಯನ್ಸ್ ಅಂತೂ ಸೂಪರ್ ಆಗಿದೆ. ಒಮ್ಮೆ ಆ ಒಂದು ಆಂಬಿಯನ್ಸ್ ಅನ್ನು ಕೂಡ ನೋಡೋಣ ಬನ್ನಿ. ನವೀನ್ ರೆಡ್ಡಿ ಈ ಒಂದು ಅತ್ತಿಬೆಲೆ ದಮ್ ಬಿರಿಯಾನಿಯಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಹೇಳಿ ಫಟಾಫಟ್ ಹೇಳ್ತಿದ್ದಾರೆ, ಕೇಳಿಸ್ಕೊಳ್ಳಿ.
ಓನಾಗಿ ಬಿರಿಯಾನಿ ಮಸಾಲ ಮಾಡೋದು ನಾವು. ಎಲ್ಲ ಕಡೆ ಬಿರಿಯಾನಿ ಮಸಾಲ ಕೊಡ್ತೀವಿ. ಈಗ ನಾವು ದೊಡ್ಡದಾಗಿ ಒಂದು ಅತ್ತಿಬೆಲೆ ಟೋಲ್ ಹತ್ರ ಲಾಸ್ಟ್ ಬಾರ್ಡ್ರ್ ಹತ್ರ ಬಿರಿಯಾನಿ ಸ್ಟಾರ್ಟ್ ಮಾಡಿದ್ದೀವಿ. ಭಾನುವಾರ ಓಪನ್ ಇದೆ, ಹತ್ತೊಂಬತ್ತನೇ ತಾರೀಕು. ಎಲ್ಲ ಬನ್ನಿ, ಬೆಳಗ್ಗೆ ಮೂರು ಗಂಟೆಗೆ ಸ್ಟಾರ್ಟ್ ಇರುತ್ತೆ. ಮೂರು ಗಂಟೆ ಬಿರಿಯಾನಿಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಸಿಗತ್ತೆ. ಟೈಮಿಂಗ್ ಇಲ್ಲ. ಒಂದು ಮೂರು ಗಂಟೆ ಸ್ಟಾರ್ಟ್ ಆಗ ಮೂರು ಗಂಟೆ ಸ್ಟಾರ್ಟ್ ಆಗಿ ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ. ಮೂರು ಗಂಟೆ ಬೆಳಗ್ಗೆ ಸ್ಟಾರ್ಟು. ಕಾಲು ಸೂಪು, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಮುದ್ದೆ ಹತ್ತು ಹತ್ತು ಗಂಟೆಯಿಂದ ಮುದ್ದೆ, ಮಧ್ಯಾಹ್ನ ಊಟಕ್ಕೆ ಮುದ್ದೆ, ತಲೆ ಮಾಂಸ, ಬೋಟಿ, ಚಾಪ್ಸು, ನಾಟಿ ಕೋಳಿ, ನಾಟಿ ಕೋಳಿ ಬಿರಿಯಾನಿ ಪ್ರತಿಯೊಂದು ಐಟಮ್ ಸಿಗುತ್ತೆ. ನಮ್ಮ ಹತ್ರ ಟೋಟಲ್ ಇರೋದು ಐಟಮು ಇಪ್ಪತ್ತ್ಮೂರು ಐಟಮ್ ಅಷ್ಟೇ. ಇಲ್ಲಿ ನೋಡಿ, ಮೆನು ಇಲ್ಲಿದೆ. ಟೋಟಲ್ ಮೆ ತೋರಿಸ್ಬಿಡಿ ಎಲ್ಲ ಮೆನು ಮೆನು ನೋಡ್ಕೊಳ್ಳಿ. ಇದೇ ಐಟಮ್ ಇರುತ್ತೆ, ಬೇರೆ ಐಟಮ್ ಏನಿರಲ್ಲ. ಹೊಸ ಹೊಸ ಐಟಮ್ ಯಾವ್ದಾದ್ರು ಸಿಕ್ಕ ಗೊತ್ತಾದ್ರೆ ನಾವು ಹೊಸ ಹೊಸ ಐಟಮ್ ತೋರಿಸ್ಕೊಡ್ತೀವಿ. ಹೌದು, ಹೊಸೂರು ಹತ್ರ ಇದೆ. ತಮಿಳ್ನಾಡವರು ಬರ್ಬೋದು, ಈ ಕಡೆ karnataka ದವರು ಬರ್ಬೋದು, ಹೈವೇ ಹೈವೇ ಇದರಿಂದ ಸಿಟಿಯಿಂದ ಬರೋರು ಇರ್ತಾರೆ, ಆ ತಮಿಳ್ನಾಡಿಗಿಂದ ಬರೋರು ಇರ್ತಾರೆ. ಒಳ್ಳೆ ಫುಡ್ ಇಲ್ಲಿ ಯಾವುದೂ ಇಲ್ಲ. ಇಲ್ಲಿ ಒಳ್ಳೆ ಫುಡ್ ಇಲ್ದಿರೋದು ಕಾರಣಕ್ಕೋಸ್ಕರ ಹೋಟ್ಲು ದೊಡ್ಡದಾಗಿ ಮಾಡಿದ್ದೀವಿ. ಬಟ್ ಎಲ್ಲ ಸೆಲ್ಫ್ ಇರುತ್ತೆ, ಸೆಲ್ಫ್ ಸರ್ವಿಸು, ಸರ್ವಿಸ್ ಇರಲ್ಲ, ಸೆಲ್ಫ್ ಸರ್ವಿಸ್ ಇರುತ್ತೆ. ಸಂಡೇ ಮಾರ್ನಿಂಗ್ ಓಪನ್ನು, ಸಂಡೇ ಮಾತ್ರ ಹನ್ನೊಂದುವರೆಗೆ ಓಪನ್ ಆಗುತ್ತೆ. ಹನ್ನೊಂದುವರೆ ಸಂಡೇ ಮಾತ್ರ. ಫಸ್ಟು ಓಪನಿಗೆ ಪೂಜೆ ಇರುತ್ತೆ, ಹನ್ನೊಂದುವರೆಗೆ ಓಪನ್ ಮಾಡ್ತೀವಿ. ಫಸ್ಟು ಹನ್ನೊಂದುವರೆಯಿಂದ ಸ್ಟಾರ್ಟ್ ಆಗುತ್ತೆ, ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ.
ಹನ್ನೊಂದುವರೆಯಿಂದ ಎಷ್ಟು ಗಂಟೆಗಳು?
ರಾತ್ರಿ ಹತ್ತು ಗಂಟೆ ಕ್ಲೋಸ್ ಆದರೆ ಮತ್ತೆ ಸೋಮವಾರ ಬೆಳಗ್ಗೆ ಮೂರು ಗಂಟೆ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ. Offer mutton biryani, chicken biryani, buy two get one. ಮತ್ತು ಮುದ್ದೆ ಎಲ್ಲ ಮುದ್ದೆ ಇರುತ್ತೆ, ಚಾಪ್ಸ್ ಇರುತ್ತೆ, ಮುದ್ದೆ ಮುದ್ದೆ ಮಟನ್ನು, ಮುದ್ದೆ ಬೋಟಿ, ಮುದ್ದೆ ಕೈಮಾ ಎಲ್ಲ ಇದಿರುತ್ತೆ ಐಟಮು. ಮುದ್ದೆ
ಸರ್, ಯಾರು ಮಾಡಿರ್ಲಿದ್ದು ನೀವೇ ವೆರೈಟಿಯಾಗಿ ಬೋಟಿ ಕಬಾಬು ಅಂತ ಇದ್ದೀರಾ, ಅದು ಹೆಂಗಿರುತ್ತೆ?
ಹೌದು, ಬೋಟಿ ಕಬಾಬ್ ತಿಂದು ಹೇಳಿದ್ರೆ ಅವರೇ ಚೆನ್ನಾಗಿರುತ್ತೆ. ನಾನು ಮಾಡ್ಕೊಂಡು ನಾನು ತಿಂದಿದ್ದೀನಿ, ಕಸ್ಟಮರ್ಗೂ ತಿನ್ಸಿದ್ದೀನಿ, ಗೆಸ್ಟ್ಗಳಿಗೂ ತಿನ್ಸಿದ್ದೀನಿ, ಒಳ್ಳೊಳ್ಳೆಯವ್ರು ತಿನ್ಸಿದ್ದೀನಿ, ಒಳ್ಳೆ ಲೈಕ್ ಬಂದಿದೆ. ತಿಂದವ್ರು ಕಸ್ಟಮರ್ ತಿಂದೋದ್ರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ಇಲ್ಲಿ ಟ್ರೈ ಮಾಡೋಣ ಅಂತ ಮಾಡಿದ್ದೆ. ಎಲ್ಲೂ ಟ್ರೈ ಮಾಡಿಲ್ಲ ಬೋಟಿ ಕಬಾಬು. ಈ ಮಟನ್ ಚಾಕನೆ ಎಲ್ಲ ಮಾಡಿದ್ದಾರೆ, ಎಲ್ಲ ಇದಾಗಿದೆ. ಈ ಬೋಟಿ ಕಬಾಬ್ ಅಂತ ಹೊಸ್ದಾಗಿ ನಾನು ಮಾಡ್ತಾಯಿದ್ದೀನಿ. ನೋಡೋಣ, ಒಳ್ಳೆ ಚ ರೆಸ್ಪಾಂಡ್ ಇದೆ ಕಬಾಬ್ಗೆ.
ಇದೇ ಭಾನುವಾರ ತಪ್ಪದೆ ಬರ್ತಿರಲ್ಲ, ಬೆಳಗ್ಗೆ ಮೂರು ಮೂವತ್ತಕ್ಕೆ ಅತ್ತಿಬೆಲೆ ಟೋಲ್ ಬಳಿ ಇರುವಂತಹ ಅತ್ತಿಬೆಲೆ ದಮ್ ಬಿರಿಯಾನಿಗೆ ಭೇಟಿ ನೀಡೋಣ. ನಾವೆಲ್ಲರೂ ಅಲ್ಲೇ ಭೇಟಿ ಆಗೋಣ. ಬಗೆ ಬಗೆಯ ಆ ದಮ್ ಬಿರಿಯಾನಿಯನ್ನ, ಕೌಲ್ ಸೂಪ್ ಅನ್ನ ಸವಿಯೋಣ ಬನ್ನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.